2025ರ ರನ್ ವೈಭವಕ್ಕೆ ಸಾಂಸ್ಕೃತಿಕ ಜೊತೆಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಸಂಗ್ರಾಮ ಕಲ್ಲೆತ್ತೋದಾಗಿರ್ಬೋದು, ಚೀಲ ಎತ್ತುವ ಸ್ಪರ್ಧೆ ಆಗಿರ್ಬೋದು, ರನ್ನಿಂಗ್ ರೇಸ್ ಆಗಿರ್ಬೋದು, ಹೀಗೆ ಹಲವಾರು ರೀತಿಯಲ್ಲಿ ಪ್ರಮುಖವಾಗಿ ಮಹಿಳೆ ಮತ್ತು ಬಾಯ್ಸ್ ಕಬಡ್ಡಿ ಕೂಡ ಆಯೋಜನೆ ಮಾಡಿದ್ದಾರೆ. ಪ್ರಮುಖವಾಗಿ ಈ ವರ್ಷದ 2025ಕ್ಕೆ ಪುರುಷರು ರಾಷ್ಟ್ರ ಮಟ್ಟದ ಒಂದು ಕಬಡ್ಡಿಯನ್ನು ಆಯೋಜನೆ ಮಾಡಿದ್ದಾರೆ. ಅದು ಪ್ರಮುಖವಾಗಿ ರನ್ನ ಕ್ರೀಡಾಂಗಣದಲ್ಲಿ ಜರುಗ್ತಾ ಇದೆ. ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ಆರಂಭವಾಗಿದೆ. ಗ್ಯಾಲರಿ ಆಗಿರ್ಬೋದು, ಗ್ರೌಂಡ್ ಆಗಿರ್ಬೋದು, ಎಲ್ಲ ಕೂಡ ರೆಡಿ ಆಗ್ತಿದೆ. ಪ್ರಮುಖವಾಗಿ ಇಲ್ಲಿರುವಂಥ ಕಬಡ್ಡಿ ಆಯೋಜಕರಾಗಿರ್ಬೋದು, ಈ ಕ್ರೀಡೆಯ ಆಯೋಜಕರಾಗಿರ್ಬೋದು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೂ ಕೂಡ ಮಾತಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಸರ್, ಪ್ರಮುಖವಾಗಿ 2025ರ ರನ್ ವೈಭವದಲ್ಲಿ ಕ್ರೀಡೆಗೂ ಕೂಡ ಆದ್ಯತೆ ಕೊಟ್ಟಿದ್ದಾರೆ. ಈ ಸಲ ನೀವು ಕಬಡ್ಡಿ ಟೀಮ್ಗಳನ್ನು ಎಲ್ಲ ಕರಿತಾರದಾಗಿರ್ಬೋದು, ಇಲ್ಲ ವ್ಯವಸ್ಥೆ ಮಾಡೋದಾಗಿರ್ಬೋದು, ನೀವು ಯಾವ ಥರ ಮಾಡತ್ತೀರಿ ಸರ್ ಟೀಮ್ಗಳನ್ನೆಲ್ಲ?
ಸರ್, ನಾವು ಭಾರತ ಸರ್ಕಾರದ ಅಮೇಚೂರ್ ಕಬಡ್ಡಿ ಫೆಡರೇಷನ್ ಆಫ್ ಇಂಡಿಯಾದ ಪರ್ಮಿಷನ್ ತೆಗೆದುಕೊಂಡು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಶಾಸನ ಕುಪ್ಕಡ್ಡಿ ಅವರ ಮಾರ್ಗದರ್ಶನದಲ್ಲಿ ನಾವು ಬಿಸಿ ರಮೇಶ್ ಅಂತೇಳಿ ನಮ್ಮ ಭಾರತದ ಮಾಜಿ ಕಬಡ್ಡಿ ತಂಡದ ಕ್ಯಾಪ್ಟನ್ ಅವ್ರನ್ನ ಕರೆದುಕೊಂಡು ನಾವು ಬೆಂಗಳೂರಲ್ಲಿ ಹೋಗಿ ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಟೀಮ್ಗಳ ನಂಬರ್ ತೆಗೆದುಕೊಂಡು ಇಡೀ ಭಾರತದ ಎಲ್ಲ ಟೀಮ್ಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ ರೀ. ಮತ್ತು ಅದಕ್ಕಾಗಿ ನಮ್ಮ Karnataka ರಾಜ್ಯ ಅಮೇಚೂರ್ ಕಬಡ್ಡಿ ಫೆಡರೇಷನ್ದವರಿಗೆ ತುಂಬ ಹೃದಯದ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ.
ಮುಧೋಳಕ್ಕೆ ಎಷ್ಟು ಟೀಮ್ ಬರ್ಬೋದು ಸರ್ ಲೇಡೀಸ್ ಬಾಯ್ಸ್ ಕೂಡ?
ಸರ್, ಸುಮಾರು 16 ಪುರುಷರು, 16 ಮಹಿಳೆಯರ ಟೀಮ್ಗಳು ಬರಾಕತ್ತಾವ ಸರ್. ಈಗ ಆಲ್ರೆಡಿ ಬೇರೆ ಬೇರೆ ರಾಜ್ಯ ಭಾರತ ದೇಶದ ಎಲ್ಲ ಮೂಲೆಗಳಿಂದ ಟೀಮ್ ಬರಾಕತ್ತಾವ ರೀ.
ಬರುವಂಥ ಎಲ್ಲ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ವಸತಿ ವ್ಯವಸ್ಥೆ ಆಗಿರ್ಬೋದು, ಯಾವ ಥರ ಎಲ್ಲ ನೀವು ಕಲ್ಪಿಸ್ಕೊಟ್ಟಿದ್ದೀರಿ ಸರ್? ಈಗ
ನಮ್ಮ ಜಿಲ್ಲಾ ಆಡಳಿತದವರು ವಸತಿಗಾಗಿ 2 ಹಾಸ್ಟೆಲ್ಗಳು ಪುರುಷರಿಗಾಗಿ, ಒಂದು ಹಾಸ್ಟೆಲ್ ಮಹಿಳೆಯರಿಗಾಗಿ ಮತ್ತು ಸುಮಾರು ಒಂದು 50 ಲಾಜಿಂಗ್ ನಮ್ಗೆ ಕೊಟ್ಟಿದ್ದಾರೆ. ನಾವು ಟೀಮ್ಗಳನ್ನು ಹೆಂಗೆ ಹೆಂಗೆ ಬರ್ತಾವೆ ಹಂಗೆ ಅವನ್ನ ಅಲಾಟ್ ಮಾಡಿ ಅಲ್ಲಿ ಶಿಫ್ಟ್ ಮಾಡ್ತೀವಿ ಸರ್. ಊಟದ ವ್ಯವಸ್ಥೆ ಅಂತೂ ಅವರು ರನ್ ವೈಭವದವರು ಎಲ್ಲರಿಗೆ ಕಾಮನ್ ಆಗಿ ಒಂದು ಊಟ ಮೆನು ಮಾಡಿದ್ದಾರೆ ಸರ್.
ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಜೋಡಿನೂ ಮತ್ತು ಸ್ಪೋರ್ಟ್ಸ್ನು ಮಾಡಿದ್ದೀವಿ ಸರ್. ಕಬಡ್ಡಿ ಮತ್ತು ಚೀಲ ನೆಗುದು, ಸಂಗ್ರಾಮ್ ಕಲ್ಲ, ಗುಂಡು ಕಲ್ಲ, ಆಮೇಲೆ ಮ್ಯಾರಥಾನ್ ಸರ್. ಇವೆಲ್ಲ ಜಿಲ್ಲಾ ಪಂಚಾಯತ್ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ನೇತೃತ್ವದೊಳಗೆ ಸರ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆನೂ ಸ್ಪೋರ್ಟ್ಸಿಗೂ ಅಷ್ಟೇ ಆದ್ಯತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೊಟ್ಟಾರ ಸರ್.
ಇಲ್ಲಿ ರನ್ ಕ್ರೀಡಾಂಗಣದೊಳಗೆ ಇವು ಕಬಡ್ಡಿ ಎಲ್ಲ ಜರುಗ್ತಾವೆ ಸರ್. ಪ್ರಮುಖವಾಗಿ ಎಷ್ಟು ಜನಕ್ಕೆಲ್ಲ ಕುಂಡ್ರು ವ್ಯವಸ್ಥೆ ಮಾಡಿದಿರಿ ಸರ್ ನೀವು?
ನಾವು ಇಲ್ಲಿ ಸುಮಾರು 5,000 ರಿಂದ 6,000 ಜನರಿಗೆ ಕುಂದ್ರುವಂಥ ವ್ಯವಸ್ಥೆ ಮಾಡಿದ್ದೀವಿ ರೀ. ಮೇನ್ ಸ್ಟೇಜ್ನಲ್ಲಿ ಅತಿಥಿಗಳಿಗೆ ಮತ್ತು ಈ ಕಡೆ ಸ್ಟೇಜಿನ ಎಡಗಡೆ ನಮ್ಮ ಅಫಿಷಿಯಲ್ಸ್, ಕಬಡ್ಡಿ ಅಫಿಷಿಯಲ್ಸ್ ಸಲುವಾಗಿ ಒಂದು ಸ್ಟೇಜ್ ಮಾಡೀವಿ ಸರ್. ಉಳಿದ ಎಲ್ಲ 5,000 ರಿಂದ 6,000 ಜನ ಕುಂದ್ರುವಷ್ಟು ವ್ಯವಸ್ಥೆ ಮಾಡೀವಿ ರೀ. ಮತ್ತು ಒಳಗಡೆ 2 ಕೋರ್ಟ್ ಮಾಡಕತ್ತೀವಿ ರೀ ನಾವು ಮಧ್ಯದಲ್ಲಿ, ಈ ಕಡೆ ಒಂದು ಕೋರ್ಟ್ ರೀ, ಈ ಕಡೆ ಒಂದು ಕೋರ್ಟು. ಮತ್ತು ಉಳ್ದದ್ದು ಏನೈತಲ್ಲ ಯಥಾ ಪ್ರಕಾರ 22ನೇ ತಾರೀಕಿಗೆ ಇನಾಗ್ರೇಷನ್ ಫಂಕ್ಷನ್ ಮುಗಿದ ತಕ್ಷಣ ನಾವು ಮ್ಯಾಚ್ ಸ್ಟಾರ್ಟ್ ಮಾಡ್ತೀವಿ ರೀ 4 ಗಂಟೆಗೆ. ಆಮೇಲೆ ಅವತ್ತು ರಾತ್ರಿ 12 ಗಂಟೆ ತನಕ ಆಡಿಸ್ತೀವಿ ರೀ.
ಬೆಳಗ್ಗೆ 23ನೇ ತಾರೀಕಿಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ 12 ಗಂಟೆಗೆ ಕ್ಲೋಸ್ ಮಾಡ್ತೀವಿ ರೀ. ಆಮೇಲೆ ಮಧ್ಯಾಹ್ನ 3 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಮಾಡಿಸ್ತೀವಿ.
ವಿಶೇಷವಾಗಿ ರಾಷ್ಟ್ರ ರಾಜ್ಯ ಮಟ್ಟದ ಕ್ರೀಡಾಪಟುಗಳು ಬರ್ತಾರೆ ಸರ್, ಇವರಿಗೆಲ್ಲ ಬಹುಮಾನ ಎಲ್ಲ ಯಾವ ಥರ ವಿತರಣೆ ಮಾಡೋದೆಲ್ಲ ಪ್ಲಾನಿಂಗ್ ಇದೆ ಸರ್?
ಸರ್, ಈಗ ಆಲ್ರೆಡಿ ಮೊದಲು ನಮ್ಮ ಜಿಲ್ಲಾಡಳಿತ ಕೂಡ ಪ್ಲ್ಯಾನ್ ಮಾಡಿತ್ತು ಸರ್. ಅದನ್ನು ಆಮೇಲೆ ಏನು ಮಾಡಿದ್ರಿ, ನಮ್ಮ ಮುಧೋಳ ತಾಲೂಕಿನೊಳಗೆ ಮೊದಲು 30,000 ಪ್ರೈಸ್ ಇಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ರು ರೀ. ಅದು ಭಾಳ ಇದು ಆಗಂಗಿಲ್ಲ, ಮೆರಗು ಬರೋಂಗಿಲ್ಲ, ನಮ್ಮ ಮುಧೋಳದೊಳಗೆ ನಾವು ರಾಷ್ಟ್ರ ಮಟ್ಟದ ಮಾಡ್ತೀವಿ ಅಂತೇಳಿ ಸಾಹೇಬ್ರು ಒಪ್ಕೊಂಡು ಮಹಿಳೆಯರಿಗೆ ಆಗಿ 1 ಲಕ್ಷ ರೂಪಾಯಿ, ಪುರುಷರಿಗಾಗಿ 1-1 ಲಕ್ಷ ರೂಪಾಯಿ ಬಹುಮಾನ ಮಾಡ್ಯಾರ ಸರ್. ಪ್ರಥಮ ಬಹುಮಾನಗಳು ಮೊದಲು ಅದನ್ನು ಜಿಲ್ಲಾಡಳಿತದಿಂದ ಅನೌನ್ಸ್ ಮಾಡಿದ್ರಿ. ಆಮೇಲೆ ನಮ್ಮ ಸಾರ್ವಜನಿಕರೆಲ್ಲ ಅದರಿಂದ ಪ್ರೇರಣೆಯಾಗಿ ಎಲ್ಲರೂ ಸ್ವ ಇಚ್ಛೆಯಿಂದ ಒಪ್ಕೊಂಡು 5 ಲಕ್ಷ ರೂಪಾಯಿಗಳ ಬಹುಮಾನಗಳನ್ನು ಎರಡೂ ಸೇರಿಸಿ ಡೊನೇಟ್ ಮಾಡ್ಯಾರ ಸರ್.
ಹೆಚ್ಚಾಗಿ ಮುಧೋಳ ನಗರದಲ್ಲಿ ಸಾಕಷ್ಟು ಕ್ರೀಡಾಪಟುಗಳಿದ್ದಾರೆ. ಈ ಕ್ರೀಡೆ ವತಿಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಎಲ್ಲರಿಗೆ?
ಇತ್ತೀಚಿನ ಒಂದು ಹೊಸ ಬೆಳವಣಿಗೆ ಪ್ರಕಾರ ಭಾರತ ದೇಶದಲ್ಲಿ ಪ್ರೋ ಕಬಡ್ಡಿ ಬಂದ ಮೇಲೆ ನಮ್ಮ ಹಳ್ಳಿ ಸೊಗಡಿನಲ್ಲಿ ಕಬಡ್ಡಿ ಸ್ವಲ್ಪ ನಶಿಸಾಕತ್ತದ ರೀ. ಯಾಕಂದ್ರೆ ಅದು ಕಬಡ್ಡಿ ನಮ್ಮಲ್ಲಿ ಮ್ಯಾಟ್ ಇಲ್ಲ. ಈ ಹೊಸ ಕಬಡ್ಡಿ ಹೆಂಗೆ ಬಂದತ್ತಂದ್ರೆ ಮ್ಯಾಟ್ ಮೇಲೆ ಬಂದತ್ತೆ ರೀ. ನಮ್ಮದು ಕನಿಷ್ಠ ಅಂದ್ರೆ ಒಂದು 5 ಲಕ್ಷ ರೂಪಾಯಿ ಅದಕ್ಕೆ ಮ್ಯಾಟಿಗೆ. ನಮ್ಮಲ್ಲಿ ಬಡವ್ರ ಮಕ್ಳು ಇರ್ತಾರೆ ಎಲ್ಲ ಹಳ್ಳಿ ಒಳಗೆ, ಯಾರೂ ಅದಕ್ಕೆ ಸ್ಪಾನ್ಸರ್ಶಿಪ್ ಮಾಡಂಗಿಲ್ಲ ರೀ. ಇದನ್ನು ಇಲಾಖೆಯಿಂದ ಕೊಡ್ಬೇಕು ವ್ಯವಸ್ಥೆ ಮಾಡಿದ್ರಂದ್ರೆ ಮಿನಿಮಮ್ ನಮ್ಮ ಹೈಸ್ಕೂಲ್ಗೊಳಗೆ ಒಂದೊಂದರ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಒಂದೊಂದು ಮ್ಯಾಟ್ ಸಿಗುವಂಗೆ ಸರ್ಕಾರ ಮುಂದಿನ ದಿವಸದೊಳಗೆ ವ್ಯವಸ್ಥೆ ಮಾಡ್ತಂದ್ರೆ ನಮ್ಮ ಮುಧೋಳ ತಾಲೂಕಿನ ಕ್ರೀಡಾಪಟುಗಳು ಭಾರತ ದೇಶದೊಳಗೆ ಆಡುವಂಥ ಶಕ್ತಿ ಇದ್ದವ್ರು ಅದಾರೆ.
ಇದೇ 22ನೇ ತಾರೀಕಿನಂದು ಸಾಯಂಕಾಲ 4 ಗಂಟೆಗೆ ರನ್ ವೈಭವದ ಜೊತೆಗೆ ಕ್ರೀಡಾ ವೈಭವ ಕೂಡ ಜರುಗಲಿದೆ. ಕ್ರೀಡಾ ಅಭಿಮಾನಿಗಳು ಇದರಲ್ಲಿ ಪಾಲ್ಗೊಂಡು ಈ ಕಬಡ್ಡಿನ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಕ್ಯಾಮ್ರಾ ಪರ್ಸನ್ ವೇಗ್ ಜೊತೆ Avinash Koshti, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.